ಹಾಯ್ ಫ್ರೆಂಡ್ಸ್, ನೋಡಿ ಈ ಒಂದು ಡಿಸೈನರ್ ಸ್ಲೀವ್ಸ್ನ ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂದರೆ, ಮೊದಲು ನಾವು ನಾರ್ಮಲ್ ಸ್ಲೀವ್ಸ್ cutting ನಾನು ಹೇಳ್ಕೊಟ್ಟಿದ್ದೀನಿ ಲಾಸ್ಟ್ ವೀಡಿಯೋಗಳನ್ನು ನೋಡಿ. ಆ ನಾರ್ಮಲ್ ಸ್ಲೀವ್ಸ್ ಸೇಮ್ ಮಾರ್ಕ್ ಮಾಡಿಕೊಂಡು ಪೇಪರ್ ಕಟ್ಟಿಂಗ್ ಮಾಡಿಕೊಂಡು ಅದ್ರ ಮೇಲೆ ನಾವು ಈ ರೀತಿ ಲೈನ್ಸ್ಗಳನ್ನು ಹಾಕೋಬೇಕು. ಸ್ವಲ್ಪ ಸ್ಲ್ಯಾಂಟಿಂಗಾಗಿ ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಂಡು ಆ ಲೈನ್ಸ್ ಮೇಲೆ ಹೀಗೆ ಕಟ್ ಮಾಡಬೇಕು. ಬಟ್ ಫುಲ್ ಕಟ್ ಮಾಡಬಾರ್ದು, ಸ್ವಲ್ಪ ಗ್ಯಾಪ್ ಬಿಟ್ಟು ಈ ರೀತಿ ಕಟ್ ಮಾಡ್ಕೋಬೇಕು. ಯಾಕೆಂದರೆ ಇದರಲ್ಲಿ ಬಾಟಮಲ್ಲಿ ಮಾತ್ರ ವಿಡ್ತ್ ಜಾಸ್ತಿ ಮಾಡ್ಕೋಬೇಕಾಗುತ್ತೆ ಕ್ಲಾತ್ ಮೇಲೆ. ಸೊ ಡೈರೆಕ್ಟ್ ಕ್ಲಾತ್ ಮೇಲೆ ನಾವು ಇದನ್ನು ಮಾರ್ಕ್ ಮಾಡ್ಕೊಳ್ಳೋಕ್ಕಾಗಲ್ಲ, ಅದರಿಂದ ಪೇಪರ್ ಕಟ್ಟಿಂಗ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ. ಯಾಕೆಂದರೆ ಶೇಪ್ ಹೋಗೋದಿಲ್ಲ, ಶೇಪ್ ನಮಗೆ ಹೇಗಿರಬೇಕೋ ಹಾಗೆ ಇರುತ್ತೆ. ಬಾಟಮಲ್ಲಿ ಮಾತ್ರ ವಿಡ್ತನ್ನ ನಾವು ಜಾಸ್ತಿ ಮಾಡ್ಕೋಬೇಕು, ಎಕ್ಸ್ಪೆಂಡ್ ಮಾಡ್ಕೋಬೇಕು. ನಿಮ್ಮ ಹತ್ರ ಬಟ್ಟೆ ಯಾವ ರೀತಿ ಇರುತ್ತೆ, ನೆರಿಗೆ ಎಷ್ಟು ಬೇಕು ನಿಮಗೆ ಅದನ್ನು ನೋಡಿಕೊಂಡು ನೀವು ಈ ರೀತಿ ಮಾಡ್ಕೋಬೇಕು. ಈಗ ನಾನು ಲೈನಿಂಗ್ ಕ್ಲಾತ್ ಮೇಲೆ ಇದನ್ನಿಟ್ಟು ಪಿನ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಗುಂಡು ಪಿನ್ಗಳನ್ನು ಅಲ್ಲಲ್ಲಿ ಈ ರೀತಿ ಅಡ್ಜಸ್ಟ್ ಮಾಡಿ ಮೇಲ್ಗಡೆ ಶೇಪ್ ಹೋಗದೆ ಇರೋ ಥರ ನೋಡ್ಕೊಳ್ಳಿ. ಬಾಟಮಲ್ಲಿ ಮಾತ್ರ ವಿಡ್ತನ್ನ ಗ್ಯಾಪ್ನ ಜಾಸ್ತಿ ಮಾಡಿ. ನಾವು ಅಲ್ಲಿ ಏನು ವಿಡ್ತ್ ತೊಗೊಳ್ತೀವೋ ಅಷ್ಟು ನೆರಿಗೆಗಳು ಬರುತ್ತೆ. ಇದು ಡಿಫ್ರೆಂಟ್ ಆಗಿರುತ್ತೆ. ಪಫ್ ಸ್ಲೀವ್ಸಲ್ಲಿ ಎಷ್ಟೊಂದು ಥರ ಡಿಸೈನ್ಸ್ ಇದೆ. ಈ ಡಿಸೈನು ಈಗ ಒಂದು ಟ್ರೆಂಡ್ ಆಗಿದೆ. ಈ ರೀತಿಯೂ ಕೂಡ ಸ್ಟಿಚ್ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಎಲ್ಲ ಕಡೆ ಗುಂಡು ಪಿನ್ಗಳನ್ನು ಹಾಕೊಳ್ಳೋದ್ರಿಂದ ಶೇಪ್ ನಾವು ನೀಟಾಗಿ ಕಟ್ ಮಾಡ್ಕೋಬೋದು. ನೋಡಿ ಯಾವ ಥರ ಬರುತ್ತೆ ನೆರಿಗೆ ಅಂದರೆ, ಈ ಥರ ನೋಡಿ, ಈ ಥರ ನೆರಿಗೆ ಬರುತ್ತೆ ನಾವು ಸ್ಟಿಚ್ ಮಾಡೋವಾಗ. ನೀವೆಷ್ಟು ಈ ರೀತಿ ಕಟ್ ಮಾಡ್ಕೊಳ್ತೀರೋ, ಲೈನ್ಸ್ ಹಾಕ್ಕೊಳ್ತೀರೋ ಅಷ್ಟು ನೆರಿಗೆಗಳು ಬರುತ್ತೆ. ನಿಮಗೆ ಅರ್ಥ ಆಗಲಿ ಅಂದ್ಬಿಟ್ಟು ಇದನ್ನು ನಾನು ಈ ಥರ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಈಗ ಲೈನಿಂಗ್ ಕ್ಲಾತ್ ಮೇಲೆ ನಾನು ಪಿನ್ ಮಾಡಿರೋದು. ಇದೇ ಥರ ನಾವು ಮೇನ್ ಕ್ಲಾತನ್ನು ಕೂಡ ಕಟ್ ಮಾಡ್ಕೋಬೇಕು. ನೋಡಿ ಈಗ ಈ ಥರ ಶೇಪ್ನ ನಾವು ಕಟ್ ಮಾಡ್ಕೋಬೋದು. ಇದಕ್ಕೋಸ್ಕರ ನಾವು ಪೇಪರ್ ಕಟ್ಟಿಂಗ್ನ ಮಾಡಬೇಕಾಗುತ್ತೆ. ಈಗ ನಾನು ಪಿನ್ಸ್ನೆಲ್ಲ ರಿಮೂವ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಕಾಣಿಸುತ್ತೆ. ಇದನ್ನು ನಾವು ಐರನ್ ಮಾಡ್ಕೋಬೇಕು. ಹಾಗೆ ನಾನು ಸ್ಟ್ರೈಟಾಗಿ ಆ ಲೈನ್ಸ್ನ ಈ ರೀತಿ ಐರನ್ ಮಾಡ್ಕೊಳ್ತಾ ಇದ್ದೀನಿ, ಸ್ಟಿಚ್ ಮಾಡೋವಾಗ ಈಸಿ ಆಗುತ್ತೆ ಅಂದ್ಬಿಟ್ಟು. ನೋಡಿ ಈಗ ಮೇನ್ ಕ್ಲಾತ್ ಮೇಲೆ ಅದನ್ನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನಾವು ಐರನ್ ಮಾಡ್ಕೊಂಡಿರೋದ್ರಿಂದ ಈಸಿಯಾಗಿ ನಮಗೆ ಗೊತ್ತಾಗುತ್ತೆ ಎಷ್ಟೆಷ್ಟು ಫ್ಲೀಟ್ಸ್ನ ಹಿಡಿಬೇಕು ಅಂದ್ಬಿಟ್ಟು. ನೋಡಿ ಈ ಥರ ಒಂದೇ ಕಡೆ ಈ ರೀತಿ ಇಟ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ.
ನೋಡಿ, ಒಂದು ಸೈಡ್ ನಾನು ಈ ರೀತಿ ನೆರಿಗೆನ ಒಂದು ಡೈರೆಕ್ಷನಲ್ಲಿ ಇಟ್ಕೊಂಡಿದ್ದೀನಿ. ಆಪೋಸಿಟ್ ಡೈರೆಕ್ಷನಲ್ಲಿ ಮತ್ತೆ ಅದೇ ಥರ ನೆರಿಗೆಗಳನ್ನು ಹಿಡಿತಾ ಇದ್ದೀನಿ. ನೋಡಿ, ಈ ಥರ ಕಾಣಿಸುತ್ತೆ. ಮೇಲ್ಗಡೆ ನಮಗೆ ಯಾವುದೇ ನೆರಿಗೆ ಬರೋದಿಲ್ಲ. ಈ ರೀತಿ ನಾನು ಅದ್ರ ಮೇಲೆ ಈ ರೀತಿ ಪಟ್ಟಿನ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಬಟ್ ಇದ್ರ ಮೇಲೆ ನಾನು ಬಾರ್ಡರ್ನ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಈ ಬಾರ್ಡರ್ನ ಚಿಕ್ಕದಾಗಿ ಅಟ್ಯಾಚ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಈ ಥರ ಸ್ಲೀವ್ಸ್ನ ಸ್ಟಿಚ್ ಮಾಡ್ಕೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ತುಂಬಾ ಸಿಂಪಲ್, ಪೇಪರ್ ಕಟ್ಟಿಂಗ್ ಮಾಡಿಕೊಂಡು ಮಾಡಬೇಕಷ್ಟೇ. ದಯವಿಟ್ಟು ನನ್ನ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you friends.